ತಂಗಾಳಿ ಬೀಸಿದಾಗ ಹೂವಾಯಿತು ಈ ಮನ ಸಂಚಿಕೆ ಐವತ್ತೆರಡು. ಅಂದು ಖ್ಯಾತಿ ಹಾಗೂ ಅದ್ರತ್ನ ಮದುವೆ. ಇಬ್ಬರ ಪರಿವಾರ, ಬಂಧು ಬಳಗ ಎಲ್ಲರೂ ಸೇರಿದ್ದರು. ಆಜ್ಞಾ ಹಾಗೂ ಅದ್ವಿಕ್ ಸಂಭ್ರಮದಿಂದ ಓಡಾಡುತ್ತಿದ್ದರು. ಇನ್ನು ಮುಂದೆ ಖ್ಯಾತಿ ತಮ್ಮ ಜೊತೆಗಿರುತ್ತಾಳೆ ಎಂಬ ಖುಷಿ ಆಜ್ಞಾಳಿಗೆ. ಸ್ತುತಿ ಹಾಗೂ ಪ್ರಣೀತಾ ತಮ್ಮ ಬಣ್ಣಕ್ಕೆ ಒಪ್ಪುವಂತಹ ಸೀರೆ ಉಟ್ಟು ಛತ್ರದ ತುಂಬ ಸಂಭ್ರಮದಿಂದ ಓಡಾಡುತ್ತಿದ್ದರು. ಸ್ತುತಿ ಬೇಬಿ, ನಾನು ಹೇಗೆ ಕಾಣಿಸ್ತಿದ್ದೀನಿ? ಶುಭಾರವರು ಕೇಳಿದಾಗ, ವಾವತ್ತೆ, ನೀವೀ ಸೀರೆಯಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಿದ್ದೀರಿ, ನಾನು ನಿಮ್ಮ ಜೊತೆ ಒಂದು ಸೆಲ್ಫಿ ತಗೋಬೇಕು ಎಂದವಳು ಎರಡು ಮೂರು ಸೆಲ್ಫಿ ಕ್ಲಿಕ್ಕಿಸಿಕೊಂಡಳು. ಶುಭಾರವರು ಸ್ತುತಿಯ ಮಾತು ಕೇಳಿ ಉಬ್ಬಿ ಹೋದರು. ಸಹನಾ ತನ್ನ ಗೆಳತಿಗೆ ತಯಾರಾಗಲು ಸಹಾಯ ಮಾಡಿದಳು. ಅವ್ಯಯ್ ಅವಳಿಗೆ ಎರಡು ಚಿನ್ನದ ಬಳೆಗಳನ್ನು ನೀಡಿದ. ಸರ್, ಇದೆಲ್ಲ ಯಾಕೆ? ಸಂಕೋಚದಿಂದ ನುಡಿದಳು. ಇದು ಆಫೀಸಲ್ಲ, ನೀನು ನನ್ನ ತಂಗಿ. ಈ ಅಣ್ಣ ಹಾಗೂ ಅತ್ತಿಗೆ ಕಡೆಯಿಂದ ನಿನಗೆ ಪುಟ್ಟ ಉಡುಗೊರೆ ಎಂದು ಅವಳ ತಲೆ ಸವರಿದ ಅವ್ಯಯ್ ಅದ್ರತ್ನ ಕೋಣೆಗೆ ಹೋದ. ಅವನು ಅದಾಗಲೇ ತಯಾರಾಗಿದ್ದ. ಹಲೋ ಹ್ಯಾನ್ಸಮ್ ಎಂದ ಮುಗುಳ್ನಗೆ ಬೀರುತ್ತಲೇ. ಹಾಯ್ ಅವಿ, ಒಬ್ಬನೇ ಬಂದ್ಯಾ? ಎಲ್ಲಿ ನನ್ನ ತಂಗಿ ಎಂದು ಕೇಳಿದ ಅದ್ರತ್ ಅವ್ಯಯ್ ಜೊತೆ ಸಹನಾಳನ್ನು ಕಾಣದೆ. ಸಹನಾ ಹಾಗೂ ಅವ್ಯಯ್ ಸಮಯ ಸಿಕ್ಕಾಗಲೆಲ್ಲ ಅದ್ರತ್ಗೆ ಕರೆ ಮಾಡಿ ಮಾತನಾಡುತ್ತಿದ್ದರು. ಆದುದರಿಂದಲೇ ಅವ್ಯಯ್ ಹಾಗೂ ಅದ್ರತ್ ಇಬ್ಬರು ಒಳ್ಳೆಯ ಸ್ನೇಹಿತರಾಗಿದ್ದರು. ಸಹಿ ನನ್ನ ತಂಗಿಗೆ, ಅಂದರೆ ನಿನ್ನ ಬಾವಿ ಹೆಂಡತಿಗೆ ರೆಡಿಯಾಗಲಿಕ್ಕೆ ಸಹಾಯ ಮಾಡ್ತಿದ್ದಾಳೆ ಎಂದ. ಅದ್ರತ್ನ ಮುಖದಲ್ಲಿದ್ದ ಗಾಬರಿ ಕಂಡು ನಕ್ಕವ, ಭಯ ಆಗ್ತಿದ್ಯಾ ಎಂದು ಕೇಳಿದ. ಹಾಗೇನಿಲ್ಲ ಎಂದ ಚುಟುಕಾಗಿ. ದೇವ್, ಖ್ಯಾತಿ ನೀನು ಪ್ರೀತಿಸಿದ ಹುಡುಗಿ, ಇವತ್ತು ಅವಳ ಜೊತೆ ನಿನ್ನ ಮದುವೆ, ಎಂಜಾಯ್ the moment. ಸಹಿನ ಮದುವೆ ಆಗೋ ಸಮಯದಲ್ಲಿ ನನಗೂ ಇದೇ ಥರ ಸ್ವಲ್ಪ ನರ್ವಸ್ನೆಸ್ ಫೀಲ್ ಆಗ್ತಿತ್ತು. ಆವಾಗ ಕಣ್ಣು ಮುಚ್ಚಿ ನನ್ನ ಸಹಿನ ನೆನೆದೆ. ಅವಳ ಪ್ರೀತಿ ನಮ್ಮ ಮುಂದಿನ ಜೀವನ ನೆನೆದಾಗ ಎಲ್ಲ ಚಿಂತೆ ನನ್ನಿಂದ ದೂರ ಓಡಿ ಹೋಯಿತು ಎಂದು ನಕ್ಕ. ಅವಿ, ಇದು ಭಯ ಅಲ್ಲ, ನನಗೆ ಖ್ಯಾತಿದೇ ಚಿಂತೆ. ಅವಳಿಗೆ ಅವಳ ತಮ್ಮ ಅಂದರೆ ತುಂಬ ಇಷ್ಟ. ಅವನನ್ನು ಬಿಟ್ಟು ನಮ್ಮ ಮನೆಯಲ್ಲಿ ಹೇಗಿರ್ತಾಳೋ ಏನೋ. ಈ ಹೆಣ್ಣು ಮಕ್ಕಳ ಜೀವನ ವಿಚಿತ್ರ ಅಂತ ಅನಿಸುತ್ತೆ ಕೆಲವೊಮ್ಮೆ. ಮದುವೆ ಆದ ಮೇಲೆ ಹುಟ್ಟಿ ಬೆಳೆದ ಮನೆ ಬಿಟ್ಟು, ತನ್ನವರನ್ನೆಲ್ಲ ಬಿಟ್ಟು ಹೊಸ ಮನೆಗೆ, ಹೊಸ ಜನರ ನಡುವೆ, ಹೊಸ ಬಾಳಿಗೆ ಹೊಂದಿಕೊಂಡು ಬದುಕಬೇಕು ಅಲ್ವಾ ಎಂದಾಗ ಖ್ಯಾತಿಯ ಮೇಲಿನ ಅವನ ಪ್ರೀತಿಯ ಆಳ ಅರಿತವ ಖ್ಯಾತಿ, you are very lucky ಎಂದುಕೊಂಡ ಮನದಲ್ಲಿ. ಅದಕ್ಕೆ ಹೇಳೋದು ಕಣೋ, ಹೆಣ್ಣು ಮಕ್ಕಳೇ ಸ್ಟ್ರಾಂಗ್ ಗುರು ಅಂತ ಅವ್ಯಯ್ ಎಂದಾಗ ಅದ್ರತ್ ನಕ್ಕ. ಇದು ನಮ್ಮ ಕಡೆಯಿಂದ ಒಂದು ಪುಟ್ಟ ಉಡುಗೊರೆ ಎಂದ ಅವ್ಯಯ್ ಅವನ ಕೈಗೆ ಬ್ರೇಸ್ಲೆಟ್ ತೊಡಿಸಿದ. ಇದೆಲ್ಲ ಯಾಕೆ? ನಮ್ಮ ಖುಷಿಗೆ. ಪುರೋಹಿತರು ನಿನ್ನನ್ನು ಕರೀತಿದ್ದಾರೆ ಎಂದವ ಅವನ ಕೈ ಹಿಡಿದು ಮಂಟಪದತ್ತ ಕರೆದೊಯ್ದ.
ಯುದಿತ್ ಸ್ತುತಿಯ ಹಿಂದೆ ಮುಂದೆಯೇ ಓಡಾಡುತ್ತಿದ್ದ. ಅವನನ್ನು ಗಮನಿಸಿದ ಶುಭಾರವರು, ಯುಧಿ ಸ್ತುತಿ ಬೇಬಿನ ಲವ್ ಮಾಡ್ತಿದ್ದಾನೆ ಅಂತ ಅನಿಸುತ್ತೆ. ಹೇಗೂ ಒಳ್ಳೆಯದೇ ಆಯಿತು, ನಮ್ಮನೆಗೆ ತಕ್ಕ ಸೊಸೆ ಅವಳು, ನನ್ನ ಮಗನಿಗೆ ಒಳ್ಳೆ ಬುದ್ಧಿ ಕೊಟ್ಟಿಯಲ್ಲ ದೇವ್ರೆ ಎಂದು ಮನದಲ್ಲೇ ಸಂಭ್ರಮಿಸುತ್ತಿದ್ದರು. ಹಲೋ, ಒಬ್ಬೊಬ್ಬಳೇ ಯಾಕೆ ನಗ್ತಿದೀಯಾ? ಮುಹೂರ್ತದ ಟೈಮ್ ಆಯಿತು, ಮಂಟಪದತ್ತ ಹೋಗು ಆದೇಶಿಸಿದರು ಶಾಂತದುರ್ಗಾರವರು. ಬೆಳಿಗ್ಗೆ ಮದುವೆ ಶಾಸ್ತ್ರ ಶುರುವಾದಾಗಿನಿಂದ ಶುಭಾರವರಿಗೆ ಏನಾದರೂ ಕೆಲಸವನ್ನು ಹೇಳುತ್ತಿದ್ದರು ಶಾಂತದುರ್ಗಾರವರು. ಅವರಿಗೆ ಕೋಪ ಬಂದರೂ ಮದುವೆ ಮನೆಯೆಂದು ಸುಮ್ಮನಿದ್ದರು. ಗಂಡಿನ ಕಡೆಯವರಲ್ಲಿ ಇದ್ದ ಪುಟ್ಟ ಆಜ್ಞಾಳನ್ನು ಕಂಡವರಿಗೆ ಅವಳ ತಂದೆ ತಾಯಿ ಯಾರೆಂದು ತಿಳಿಯಲಿಲ್ಲ. ಬಂಗಾರಿ, ತುಂಬ ಮುದ್ದಾಗಿ ಕಾಣ್ತಿದ್ಯಾ, ಮಗಳನ್ನು ಮನಸಾರೆ ಹೊಗಳಿದ ಆಶಾರವರಿಗೆ ಜೊತೆಯಾದರು ಸುಧಾರವರು ಹಾಗೂ ಪದ್ಮಾವತಿಯವರು. ಖ್ಯಾತಿ ಮೌನವಾಗಿದ್ದಳು. ಬಂಗಾರಿ, ಪುರೋಹಿತರು ಕರೀತಿದ್ದಾರೆ ಎಂದವರು ಅವಳನ್ನು ಮಂಟಪದತ್ತ ಕರೆದೊಯ್ದರು. ಇಬ್ಬರ ನಡುವಿನ ಅಂತರ್ಪಟ ಸರಿಯಿತು. ಒಂದು ಕ್ಷಣ ಪರಸ್ಪರ ನೋಟ ಬೆರೆತರು, ದೃಷ್ಟಿ ಬದಲಾಯಿಸಿದರು ಇಬ್ಬರು. ಹಾರ ಬದಲಾಯಿಸಿಕೊಂಡ ವಧುವರರು ಹಸೆಮಣೆ ಏರಿದ್ದಾರೆ. ಖ್ಯಾತಿಯ ಹೃದಯ ಬಡಿತ ಹೆಚ್ಚುತ್ತಿದೆ. ಇನ್ನು ಕೆಲವೇ ನಿಮಿಷಗಳಲ್ಲಿ ತಾನು ಅಧೃತ್ನ ಮಡದಿ ಎಂಬ ವಿಷಯ ನೆನೆದು ತಳಮಳ ಶುರುವಾಗಿದೆ ಅವಳಿಗೆ. ಇನ್ನು ಅವನು ತನ್ನ ಮಗಳ ಸಂತೋಷವನ್ನು ಕಣ್ತುಂಬಿಕೊಳ್ಳುತ್ತಾ ತನ್ನ ಪಕ್ಕ ಕುಳಿತಿದ್ದವಳೆಡೆಗೆ ನೋಡಿದ. ಅವಳ ಮೊಗದಲ್ಲಿ ಗಾಬರಿ ಹಾಗೂ ತುಸು ಭಯ ಕಾಣುತ್ತಿತ್ತು. ಅದೇನನಿಸಿತೋ ಏನು, ಅವಳ ಹಸ್ತದಲ್ಲಿ ತನ್ನ ಹಸ್ತವನ್ನಿರಿಸಿದವ ಕಣ್ಣಲ್ಲೇ ಎಲ್ಲ ಸರಿಯಾಗುವುದು ಎಂಬ ಭರವಸೆ ನೀಡಿದ. ಗಟ್ಟಿಮೇಳ ಗಟ್ಟಿಮೇಳ ಎಂದ ಪುರೋಹಿತರು ಅವನ ಕೈಗೆ ಮಾಂಗಲ್ಯ ನೀಡಿದರು. ಮಾಂಗಲ್ಯ ಪಡೆದವನ ಕೈ ನಡುಗುತ್ತಿತ್ತು. ಒಮ್ಮೆ ಖ್ಯಾತಿಯನ್ನು ನೋಡಿದ. ಅವಳ ಕಣ್ಗಳಲ್ಲಿದ್ದ ಭಾವ ಅರಿಯದಾದ. ಮಗಳ ಕಡೆಗೊಮ್ಮೆ ನೋಡಿದ. ಮುದ್ದಾಗಿ ನಗುತ್ತಿದ್ದಳು. ದೀರ್ಘ ಶ್ವಾಸ ತೆಗೆದವ ಒಮ್ಮೆ ಕಣ್ಣು ಮುಚ್ಚಿದ. ನಂತರ ಬೇರೇನೂ ಯೋಚಿಸದೆ ಅವಳ ಕೊರಳಿಗೆ ಮಾಂಗಲ್ಯ ಕಟ್ಟಿದ. ಗುರು ಹಿರಿಯರ ಸಮ್ಮುಖದಲ್ಲಿ ಖ್ಯಾತಿ ಹಾಗೂ ಅಧೃತ್ ಸತಿಪತಿಯರಾದರು. ತನ್ನ ಅಣ್ಣ ಹಾಗೂ ಖ್ಯಾತಿ ಮದುವೆಯಾಗಿದ್ದು ಸಹನಾಳಿಗೆ ಸಂತಸವಾಗಿತ್ತು. ತನ್ನ ಮನೆಯ ಸಮಸ್ಯೆಗಳನ್ನು ಮರೆತು ಗೆಳತಿಯ ಮದುವೆಯಲ್ಲಿ ಸಂತೋಷದಿಂದ ಪಾಲ್ಗೊಂಡಿದ್ದಳವಳು. ಶಿವನ್ಯ ಹಾಗೂ ಪ್ರಶಾಂತ್ ಸಹ ಮದುವೆಗೆ ಬಂದಿದ್ದರು. ಖ್ಯಾತಿ ಹಾಗೂ ಅಧೃತ್ನ ಜೋಡಿ ಅವರಿಗೂ ಮೆಚ್ಚುಗೆಯಾಗಿತ್ತು. ಮೊಮ್ಮಗನ ಮದುವೆಯನ್ನು ಕಣ್ತುಂಬಿಕೊಳ್ಳುತ್ತಾ ಆನಂದ ಬಾಷ್ಪ ಹರಿಸಿದರು ಶಾಂತದುರ್ಗಾರವರು. ಸ್ತುತಿ, ಯಾರೇ ಅವನು? ಆವಾಗ್ಲಿಂದ ನೀನು ಹಿಂದೆ ಮುಂದೆನೆ ಸುತ್ತಿದ್ದಾನೆ? ಯುದಿತ್ನತ್ತ ನೋಟ ಹರಿಸಿ ಕೇಳಿದಳು ಸ್ನೇಹ. ಅವನು ನನ್ನ ಮಾವನ ಮಗ ಯುದಿತ್ ಅಂತ ಎಂದಳು ಚುಟುಕಾಗಿ.
ಅವನು ನಿನ್ನನ್ನು ಪ್ರೀತಿಸ್ತಿದ್ದಾನೆ ಅಂತ ಅನಿಸುತ್ತೆ. ಅವನಿಗೆ ಆಲ್ರೆಡಿ ತುಂಬ ಗರ್ಲ್ ಫ್ರೆಂಡ್ಸ್ ಇದ್ದಾರೆ, ನಾನು ಅವರಲ್ಲಿ ಒಬ್ಬಳಾಗಲು ಬಯಸುವುದಿಲ್ಲ ಎಂದ ಸ್ತುತಿಯ ಮಾತನ್ನು ಕೇಳಿದ ಯುದಿತ್, ನಿಮ್ಮ ಅಕ್ಕ ಕೂಡ ಅದೇ ಫಸ್ಟ್ ಚಾಯ್ಸ್ ಓನ್ಲಿ ಚಾಯ್ಸ್ ಅಂತ ಹೇಳ್ತಿದ್ಲು ಮೊದಲು. ಆದರೆ ಸ್ವಲ್ಪ ಹೊತ್ತಿಗೂ ಮೊದಲು ಗೊತ್ತಾಯಿತು ಖ್ಯಾತಿ ಅವನಿಗೆ ಎರಡನೇ ಹೆಂಡತಿ ಅಂತ ವ್ಯಂಗ್ಯವಾಗಿ ನುಡಿದ. ಅವನ ಉದ್ದೇಶ ಖ್ಯಾತಿಗೆ ಅವಮಾನ ಮಾಡಬೇಕು ಎಂದಾಗಿರಲಿಲ್ಲ. ಆದರೂ ಮೊದಲು ಅವಳು ಹೇಳುತ್ತಿದ್ದ ಮಾತುಗಳವು ಕೊನೆಗೆ ಜೀವನದಲ್ಲಿ ನಡೆದದ್ದೇ ಬೇರೆ ಎಂಬುದನ್ನು ಸ್ತುತಿಗೆ ಅರ್ಥ ಮಾಡಿಸಲು ಯತ್ನಿಸುತ್ತಿದ್ದ. ಆದರೆ ಸ್ತುತಿಗೆ ಅವನ ಮಾತಿನಿಂದ ಕೋಪ ಬಂದಿತ್ತು. ಯುದಿತ್, ಅಕ್ಕನ ಬಗ್ಗೆ ಹಗುರಾಗಿ ಮಾತಾಡಬೇಡ, ಸಿಡಿಮಿಡಿಗೊಂಡು ನುಡಿದಳು. ಹೇ ಕೂಲ್, ನನ್ನ ಮಾತಿನ ಅರ್ಥ ಅದಲ್ಲ. ನಾವೇನೋ ಬಯಸಿದರೆ ವಿಧಿ ನಮಗೋಸ್ಕರ ಬೇರೇನೋ ಸರ್ಪ್ರೈಸ್ ಇಟ್ಟಿರುತ್ತೆ ಅಂತ ಹೇಳೋಕೆ ಬಂದೆ. ನನಗೆ ತುಂಬ ಗರ್ಲ್ ಫ್ರೆಂಡ್ಸ್ ಇದ್ದಾರೆ ನಿಜ, ಆದರೆ ನಾನು ಯಾರನ್ನೂ ಲವ್ ಮಾಡಿಲ್ಲ. ಅವರು ಕೂಡ ಅಷ್ಟೇ, ನನ್ನ ಜೊತೆ ಟೈಮ್ ಪಾಸ್ಗೋಸ್ಕರ ಡೇಟಿಂಗ್ ಮಾಡ್ತಾರೆ. ಹಾಗೆ ನಾನು ಯಾವ ಹುಡುಗಿ ಜೊತೆಗೂ ಅತಿಯಾಗಿ ಮುಂದುವರೆದಿಲ್ಲ ಎಂದವ ಮತ್ತೆ ಅಲ್ಲಿ ನಿಲ್ಲಿಲ್ಲ. ಪಾಪ ಕಣೆ, ಹುಡುಗ ತುಂಬ ಒಳ್ಳೆಯವನು ಅಂತ ಅನಿಸುತ್ತೆ. ಸ್ನೇಹ ಎಂದಾಗ ಪಾಪ ಅಲ್ಲ ಪಾಪಿ ಎಂದು ಮೂತಿ ತಿರುವಿದವಳು, ನಿಂಗೆ ಇಷ್ಟ ಆದರೆ ನೀನೇ ಮದುವೆ ಆಗುವವನನ್ನು ಎಂದಳು. ನನಗೆ ಲವ್ವೆಲ್ಲ ಸೆಟ್ಟಾಗಲ್ಲ ಬಿಡೆ ಎಂದು ಕೈ ಮುಗಿದಳು ಸ್ನೇಹ. ಅವಳ ಮಾತಿಗೆ ನಸುನಕ್ಕವಳು ತನ್ನ ಅಕ್ಕ ಹಾಗೂ ಭಾವನ ಫೋಟೋ ತನ್ನ ಮೊಬೈಲ್ ಕ್ಯಾಮರಾದಲ್ಲಿ ಸೆರೆ ಹಿಡಿದಳು. ಮದುವೆಯ ಶಾಸ್ತ್ರಗಳೆಲ್ಲವೂ ಮುಗಿಯಿತು. ಮದುವೆಗೆ ಆಗಮಿಸಿದವರಲ್ಲಿ ಕೆಲವರು, ಗೋಪಿನಾಥ್ರವರಿಗೆ ಏನಾಗಿದೆ, ತಮ್ಮ ಮಗಳನ್ನು ಈಗಾಗಲೇ ಮದುವೆಯಾಗಿ ಮಗು ಇರುವವನ ಜೊತೆ ಮದುವೆ ಮಾಡಿಸಿದ್ದಾರೆ. ಆ ಅಹಂಕಾರಿ ಹೆಣ್ಣಿಗೆ ಸಮಾಜದ ಭಯ ಇಲ್ಲ. ಇಬ್ಬರ ನಡುವೆ ನಡೆಯಬಾರದೇನೋ ನಡೆದಿರಬೇಕು, ಅದಕ್ಕೆ ಮದುವೆಯಾಗಿದ್ದಾರೆ. ಹುಡುಗ ಸಿ ಎ ಅಂತೆ, ಮುಂದೆ ತಮ್ಮ ಆಫೀಸ್ ಅವನೇ ನೋಡಿಕೊಳ್ಳಲಿ ಎಂಬ ದೂರ ಆಲೋಚನೆಯಿಂದ ಖ್ಯಾತಿ ಜೊತೆ ಮದುವೆ ಮಾಡಿಸಿದ್ದಾರೆ ಗೋಪಿನಾಥ್ರವರು. ಆ ಚಿಕ್ಕ ಹುಡುಗಿ ಖ್ಯಾತಿಯ ಹಿಂದೆ ಮಮ್ಮಿ ಮಮ್ಮಿ ಅಂತ ಸುತ್ತೋದು ನೋಡಿದರೆ ನಂಗೆ ಯಾಕೋ ಅನುಮಾನ, ಆ ಮಗು ಅವಳದೇ ಇರಬೇಕು ಎಂದು ತಮಗೆ ತೋಚಿದಂತೆ ನುಡಿಯುತ್ತಿದ್ದರೆ ಆ ಮಾತುಗಳೆಲ್ಲವೂ ಶುಭಾರವರ ಕಿವಿಗೆ ಬಿದ್ದಿತು. ಓ, ಅಂದರೆ ಆ ಹುಡುಗಿ ಸಿಂಡ್ರಲಾ ಗಂಡನ ಮೊದಲನೇ ಹೆಂಡತಿ ಮಗಳು. ಅದೇ ಅಂದ್ಕೊಂಡೆ ಈ ಅಹಂಕಾರಿಗೆ ಹೇಗೆ ಇಷ್ಟೊಳ್ಳೆ ಸಂಬಂಧ ಸಿಕ್ತು ಅಂತ ತಮ್ಮಲ್ಲೇ ಅಂದುಕೊಂಡರವರು. ಮುಂದುವರೆಯುವುದು.